ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಗುರು. ಇವತ್ತೊಂದು ನಮ್ಮ ಸೂರ್ಯ ಅವರು ಒಂದು ಕೆರೆ ಹಾವು ಹಿಡ್ಕೊ ಬಂದವ್ರೆ. ಇವಾಗ ಜಸ್ಟು ಅದನ್ನು ರಿಲೀಸ್ ಮಾಡೋಕೆ ಬಂದಿದ್ದೀವಿ. ಎಲ್ಲಿತ್ತು ಬ್ರೋ ಹಾವು ಇದು?
ಹಳ್ಳಿದಡಿಲಿ ಬ್ರೋ,
ಹೌದಾ, ಎಲ್ಲಿ ಮನೆ ಒಳಗಡೆನಾ ಎಲ್ಲಿ?
ಕಾರ್ ಒಳಗಡೆ ಸೇರ್ಕೊಬಿಟ್ಟಿತ್ತು. ಆ ಬ್ರೋ, ನೀರು ಹಾಕ್ಸ್ಬೇಕಲ್ಲ
ಎಲ್ಲಿಗೆ?
ಈಗ. ತಮ್ಮ, ಒಂದ್ ಚೋಲ್ಗೆ ನೀರು ಎತ್ಕಬ ಅದ್ರೊಳಕ.
ಏನಕ್ಕೆ? ಅದಕ್ಕ?
ಎಲ್ಲಿಂದ ಬಂದಂತ ಗೊತ್ತಾಗಲ್ವಲ್ಲ ಇದು. ಓ, ಇಲ್ಲದ ಬಿಡು.
ಆ ಕೈ ಹಾಕಿದ್ರೆ ಆ ಥರ ಏನು ಮಾಡಲ್ವಾ, ಕಚ್ಚಲ್ವಾ?
ಇಲ್ಲ, ಫ್ರೆಂಡ್ಲಿ ಸ್ನೇಕ್ ಇದು.
ಒಳಗಡೆ ಎಲ್ಲ ನೀರೆಲ್ಲ ಹಾಕ್ಬಿಟ್ಟಿದ್ದೀರಾ?
ಬೇಸಿಗೆ ಅಲ್ವಾ ಬ್ರೋ, ಅದಕ್ಕೆ ಸೆಕೆ ಇರುತ್ತೆ ಬಾಕ್ಸ್ ಒಳಗಡೆ ಅಂದ್ಬಿಟ್ಟು ನೀರು ಹಾಕಿದ್ದು.
ಒಯ್ ಹಾಂ
ಇದು ಫ್ರೆಂಡ್ಲಿ ಸ್ನೇಕು, ಯಾರಿಗೂ ಕಚ್ಚಲ್ಲ.
ಹಾಂ.
ನಾನ್ ಪಾಯ್ಸನಸ್ ಸ್ನೇಕು, ವಿಷ ಗಿಷ ಏನಿರಲ್ಲ. ಕೆರೆ.
ಆದರೂ ಯಾರೂ ಮುಟ್ಟಕ್ಕಂತೂ ಹೋಗ್ಬೇಡಿ, ಧೈರ್ಯ ಮಾಡಬೇಡಿ.
ಹಾಂ ಹಾಂ
ಯಾರಿಗೆ ಗೊತ್ತು ಯಾವ ಟೈಮಲ್ಲಿ ಹೆಂಗಿರುತ್ತೆ ಅಂತ, ಅಲ್ವಾ?
ಹೌದು ಹೌದು ಬ್ರೋ, ಖಂಡಿತ ಎಲ್ಲರೂ ಹಿಡಿಯೋಕ್ಕಾಗಲ್ಲ ಒಟ್ಟಿನಲ್ಲಿ.
ಹ್ಞೂ, ಯಾ ಯಾರಾದರೂ ಧೈರ್ಯ ಮಾಡಿ ಹಿಡಿತೀನಿ ಅನ್ನೋರ್ಗೆ ಏನೋ ಹೇಳ್ತೀರಾ?
ಅಂದರೆ ಸ್ಟಾರ್ಟಿಂಗ್ ಹಿಡಿಯೋಕೆ ಹೋಗ್ಬೇಕಾದ್ರೆ ರಶ್ ಇರುತ್ತೆ. ಯಾಕಂದ್ರೆ ಯಾರೇ ವ್ಯಕ್ತಿ ಗೊತ್ತಿಲ್ಲದೆ ಇರೋರು ಬಂದು ಮುಟ್ಟಿದ್ರೆ ಯಾರು ತಾನೇ ಸುಮ್ಮನೆ ಆಗ್ತಾರೆ.
ಹ್ಞೂ ಹ್ಞೂ
ಗೊತ್ತಿದ್ದು ಫ್ರೀ ಹ್ಯಾಂಡ್ಲಿಂಗ್ ಮಾಡೋಕೆ ಹೋಗ್ಬಾರ್ದು ಯಾರೂ.
ಹ್ಞೂ
ಅಂದರೆ ಫ್ರೆಂಡ್ಲಿಯಾಗಿ ಇಟ್ಕೋಬೇಕು. ಈ ಥರ ಅದಕ್ಕೆ ನೋಯ್ಸೋಕೆ ಟ್ರೈ ಮಾಡಿದ್ರೆ ಸ್ಟಾರ್ಟಿಂಗ್ ಫುಲ್ ರ್ಯಾಶ್ ಇರುತ್ತೆ. ಹಿಡಿದ್ಮೇಲೆ ನಾವೇನು ಮಾಡಲ್ಲ ಅಂತ ಗೊತ್ತಾದ ಮೇಲೆ ಅದು ನಮಗೇನು ಮಾಡಲ್ಲ, ನಮ್ಮ ಜೊತೆಗೆ ಹೊಂದ್ಕೊಂತೆ.
ಹಾಂ ಹ್ಞೂ ಹ್ಞೂ
ಯಾವ ಟೈಮಲ್ಲಿ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಒಟ್ಟಿನಲ್ಲಿ.
ಓ
ಒಂದು ಆರು ಅಡಿ ಇದೆ,
ಹ್ಞೂ.
ಆರು ಅಡಿ ಉದ್ದದ ಕೆರೆ ಇವು. ಇದು ಒಂದು ಆರು ಏಳು ತಿಂಗಳು ಮರಿ ಇದು.
ಎಷ್ಟು ತಿಂಗಳು? ಆರು ಏಳು ತಿಂಗಳು ಅಷ್ಟೇ ಇದಕ್ಕಾಗಿರೋದು?
ಹಾಂ ಹೌದು ಬ್ರೋ, ಆರು ತಿಂಗಳು ಫೀಮೇಲ್ ಮರಿ ಇದು,
ಹಾಂ.
ಫೀಮೇಲು.
ಓಕೆ ಸ್ನೇಹಿತರೆ, ಇವಾಗ ರಿಲೀಸ್ ಮಾಡ್ತಾ ಇದ್ದೀವಿ. ಫ್ರೀಡಮ್, ಸ್ವಾತಂತ್ರ್ಯ ಕೊಡ್ತಾ ಇದ್ದೀವಿ ಅದಕ್ಕೆ. ಓ, ಎಷ್ಟು ಸ್ಪೀಡಲ್ಲಿ ಐತೆ.
ಹಾಂ ಬ್ರೋ, ಪಕ್ಕದಲ್ಲಿ ಕಾವಲಿ ಇದೆ ಅಲ್ವಾ?
ಎಲ್ಲಿ?
ಪಕ್ಕದಲ್ಲಿ ಕಾವಲಿ ಒಳಗೆ ಕಾವಲಿ ಒಳಗೆ ಬಿಟ್ಬಿಡೋದು.
ಹ್ಞೂ, ಇಲ್ಲ ಐತಲ್ಲ.
ಯಾಕಂದ್ರೆ ಅಲ್ಲಿ
ಮತ್ತೆ ಸ್ನೇಹಿತರೆ, ಅದನ್ನು ಹಿಡ್ಕೊಬರಕ್ಕೆ ಹೋಗ್ತಾವ್ರೆ. ಅಂದರೆ ಇಲ್ಲೆಲ್ಲ ನವಿಲುಗಳು ಜಾಸ್ತಿ ಇರುತ್ತೆ, ಅದಕ್ಕೆ ನವಿಲು ಏನಾದರೂ ಹೊಡೆದಾಕ್ಬಿಡುತ್ತೆ ಅಂತ. ಪಕ್ಕದಲ್ಲೇ ಕಾಲುವೆ ಐತೆ, ಅಲ್ಲಿಗೆ ಬಿಟ್ಬಿಡೋದು ಆ ಕಾಲುವೆಗೆನೆ.
ಕಾವಲಿಗೆ ಬಿಟ್ಬಿಡೋದು ಎಲ್ಲಲ್ಲ, ನವಿಲು ತುಂಬ ಇರುತ್ತಲ್ಲ ಬ್ರೋ, ಹೊಡೆದು ಬಿಡುತ್ತೆ ನವಿಲ್ಗಳು.
ಹಾಂ ಹೋಗುತ್ತಾ ಆ ಕಡೆಗೆ?
ಹಾ,
ನೀರೊಳಗಡೆ ಸೇರ್ಕೊಂಡ್ರೆ ಏನಾಗಲ್ವಾ?
ನೀರೊಳಗಡೆನೆ ಇದು ವಾಸಿಸುತ್ತೆ.
ಹೌದಾ?
ಹಾ
ಮೀನೆಲ್ಲ ತಿನ್ನುತ್ತೆ ಇದು?
ಹಾ ಮೀನು ಇಲಿ ಗಿಲಿ ಎಲ್ಲಾನು ತಿಂತೆ ಬ್ರೋ.
ಒಂದು ನಿಮಿಷ. ಹಾಂ, ಒಯ್ ಅಪ್ಪ, ಹೆಂಗ್ ಜಾರ್ಕೊಂಡು ಹೋಗ್ಬಿಡ್ತು. ಓಕೆ ಸ್ನೇಹಿತರೆ, ಹೋಯ್ತು ಒಳಗಡೆ, ನೀರು ಒಳಗಡೆ ಎಷ್ಟು ಆರಾಮಾಗಿ ಹೋಗ್ತಾ ಇದೆ ಅದು. ತುಂಬಾ ಸುಸ್ತಾಗಿರುತ್ತೆ ಅನ್ಕೋತೀನಿ. ಇವಾಗ ಹೋಗಿ ಎಲ್ಲಾದ್ರೂ ರೆಸ್ಟ್ ಮಾಡುತ್ತೆ. ಇನ್ನೇನು ಹೇಳ್ತೀರಾ?
ಯಾರೋ ಹಾವುಗಳನ್ನ ಹೊಡಿಬೇಡಿ ಅನ್ನೋದೊಂದೇ ನಮ್ದಷ್ಟೇ ಹೇಳಿಕೆ.
ಅವನ್ನ ಯಾರು ಹೊಡಿಬೇಡಿ.
ಯಾರು ಹೊಡಿಬೇಡಿ, ನಮ್ಮಂಥವ್ರು ಇರ್ತಾರೆ, ಕಾಲ್ ಮಾಡಿ ಬಂದು ಬೇಗ ಹಿಡ್ಕೊಂಡು ಹೋಗ್ತೀವಿ.
ನಿಮ್ಮ ನಂಬರ್ ಹೇಳಿ.
Nine one zero eight six two double eight one nine.
Okay, ಈ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ ಎಲ್ಲ ಇದ್ರು ನಂಜನಗೂಡು ಸರೌಂಡಿಂಗ್ ಬಂದು
ರೆಸ್ಕ್ಯೂ ಮಾಡ್ಕೊ ಹೋಗ್ತೀವಿ. ಯಾರು ದಯವಿಟ್ಟು ಹಾವುಗಳನ್ನ ಹೊಡಿಯೋಕೆ ಹೋಗ್ಬೇಡಿ ಅನ್ನೋದು ನಮ್ದಷ್ಟೇ.
ಹೊಸ್ದಾಗಿ ಯಾರು ಧೈರ್ಯ ಮಾಡಿ ಹಿಡಿಯೋಕ್ಕೂ ಹೋಗಬೇಡಿ.
ಹಿಡಿಯೋಕೆ ಹೋಗ್ಬೇಡಿ, ಯಾವ ಟೈಮ್ಗೆ ಏನಾಯ್ತದೆ ಅಂತ ಹೇಳೋಕ್ಕಾಗಲ್ಲ. ಹಾವುಗಳು ಎಲ್ಲ ಒಂದೇ ರೀತಿ ಇರಲ್ಲ, ಫುಲ್ ರ್ಯಾಶ್ ಇರ್ತವೆ, ಡೈರೆಕ್ಟ್ ಅಟ್ಯಾಕ್ ಮಾಡ್ಬಿಡ್ತವೆ. ಕಚ್ಚಿದ್ರೆ ಫುಲ್ಲು ಪಾಯ್ಸನ್ ಇರುತ್ತೆ ಹಾವುಗಳು. ಯಾವ ಹಾವು ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಸೇಫ್ಟಿಯಿಂದ ಹಿಡೀರಿ. ಹಿಡಿಯೋಕೆ ಹೋದವರು ಯಾರು ಧೈರ್ಯ ಮಾಡೋ ಹಿಡಿಯೋಕೆ ಹೋಗ್ಬೇಡಿ. ನಮಗೇನೆ ಒಂದೊಂದು ಟೈಮ್ ಭಯ ಇರುತ್ತೆ, ಯಾರು ಟ್ರೈ ಮಾಡೋಕೆ ಹೋಗ್ಬೇಡಿ.
Okay friends, bye. Video end ಮಾಡ್ತಾ ಇದ್ದೀನಿ.